ಮಾಡ್ಬೇಕು ತುಂಬಾ ಹೆದರ್ತೀನಿ. ಇವರೇ ಅಂತಾರೆ, ಏಯ್ ಮಾಡು ಮಾಡು.
ಇವ್ರಿಗೆ ಧೈರ್ಯ ಇಲ್ಲ, ಹೂ ಹೂ ಅಂತಾರೆ. ಬಟ್ ಅದು ಧೈರ್ಯ ಕೊಡೋದೇ ನಾನು ಮಾಡಿ ನವೀನ್.
ಆಮೇಲೆ ಆಮೇಲೆ ಬೇರೆ ಬೇರೆ ಬೇರೆ.
ಒಂದೇ ಒಂದು ಶಾರ್ಟ್ಗೆ ನಾನು ರೆಡಿ ಆಗಿರ್ತೀನಿ.
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ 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 ಇದೇ ತರ ಮಸಾಲೆ ತುಂಬಿಕೊಂಡಿರುತ್ತೆ.
ಬಟ್ ನೂರ್ ಶಾರ್ಟ್, ನೂರ ಐವತ್ತು ಶಾರ್ಟ್ ಮಾಡ್ತಾ ಇರ್ತಾರೆ.
ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಅವ್ರ ಯಜಮಾನ್ರು ಹೇಳಿದ್ದಾರೆ, ಕರೆಕ್ಟ್ ಆಗಿ ಮಾಡಿ, ಚೆನ್ನಾಗ್ ಮಾಡಿ.
ಹಂಗೆಲ್ಲ ಕಂಡವ್ರ ಹೆಂಡ್ತಿನ ಜಾಸ್ತಿ ನೋಡ್ಬಾರ್ದು ಸರ್.
ಇವ್ರು ಮಾಡಿ ಮಾಡಿ ಸಾಕಾಗಿ ಲಾಸ್ಟ್ ಮಾಡೇ ಬಿಡ್ತಾರೆ ಸಿಟ್ಟಲ್ಲಿ. ಓ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ನನ್ ಮಕ ಅದಕ್ಕೆ ತುಂಬಾ ಸ್ವಲ್ಪ ಬೇಜಾರಲ್ಲಿ ಇರುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾನೇನಾದ್ರೂ ಬಿಗ್ ಬಾಸ್ ಸೆಲೆಕ್ಟ್ ಆದೆ ಅಂದ್ರೆ
ಶಂಟ ನಮ್ಮಪ್ಪ ಮೆಟ್ಟು ತಗೊಂಡ್ ಹೊಡೆದ್ರು ಪರವಾಗಿಲ್ಲ,
ಟಿವಿನೇ ಹೊಡೆದಾಕ್ಬಿಡ್ತೀವಿ ನಾವು.
ನಿದ್ದೆ ಬರಲ್ಲ ಗುರು.
ಹೊಡ್ಕೊಂಡ್ ಮಲ್ಕ ಬ್ರೋ, ಬರುತ್ತೆ.
ನಾವೇ ಹೇಳಿದ್ದು ಬೆಳಿಗ್ಗೆ ಆದ್ರೆ ನಿದ್ದೆ ಬರಲ್ಲ, ಮಲ್ಕೊಳ್ಳಲ್ಲ, ಎದಳಲ್ಲ ಅಂತಾನೆ.
ಏ, ನಿಲ್ಸು ರೇಷ್ಮಾ, ನಾವು ಹೊಡ್ಕ ಅಂತ ಹೇಳಿದ್ದು ತಲೆನಾ.
ಆದ್ರೆ ನನ್ ಮಗ ರಕ್ತ ಬರೋ ಏನೇನು ಹೊಡ್ಕೊಬಿಟ್ಟವ್ನೆ.
ಆಲ್ರೆಡಿ ಅವನು ಹೊಡ್ಕೊಂಡಿರೋ ಫೋರ್ಸಿಗೆ ರಕ್ತ ಬಂದ್ಬಿಟ್ಟಿದೆ.
ಇರು, ಇನ್ನೊಂದ್ಸಲ ಬರುತ್ತೆ ಕೇಳ್ತೀವಿ.
ಲೋ ಬರುತ್ತೇನಾ?
ಬರಲ್ಲ ಗುರು, ಹೆಂಗ್ ಬರುತ್ತೆ ಹೇಳಿ.
ಸರಿ, ನಾಳೆ ಹೊಡ್ಕೋ.
Nice shoes.
ಬಿಚ್ಚಬೇಕಾ?
Nice dress.
ಬಿಚ್ಚಬೇಕು.
ಯಾರ ಮಕ್ಕಳಪ್ಪ ನೀವೆಲ್ಲ?
ಇಬ್ರು ಪ್ರೀತಿಸಿ ಮದ್ವೆ ಆದ್ರೆ ಅಲ್ವಾ ನೀವು?
ಹೌದು ಮ್ಯಾಮ್, ನನ್ಗೆ ಫಸ್ಟ್ ಮ್ಯಾರೇಜ್ ಆಗಿತ್ತು ಮಾವನ ಜೊತೆ. ಆ, ಅದು ಸೆಟ್ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ಅಮ್ಮ ಜೊತೆ ಬಂದಿದ್ದೆ ನಾನು. ಅವಾಗ ಇವನಾಗ ಇವನೇ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಆ, ಆವಾಗ ಮತ್ತೆ ಇದಾಗಿದ್ದು ಮ್ಯಾಮ್, ಮತ್ತೆ ಲವ್ ಆಗಿದ್ದು. ಲವ್ ಆಗ ಒಂದ್ ವೀಕ್ಗೆ ಇವನ್ ನಾನು
ಅಬ್ಬಾ ಬಾಬಾ, ಎಷ್ಟು ದೊಡ್ಡ ಸಾಧನೆ ಮಾಡ್ತೀವಿ ಕರ್ಕೊಂಬಂದು ಇಂಟರ್ವ್ಯೂ ಮಾಡ್ತಿರೋ ಬೋಸಡಿ ಮಕ್ಕಳ ವೈದಿ. ನವನ ಗಂಡ ಬಿಟ್ಟು ಮಿಂಡಿನ ಜೊತೆ ಹೋಗಾಳ, ಮಿಂಡ್ ಬ್ಯಾಸರಾಗನ ಹೊಸ ಮಿಂಡತಿ ಹೋಗಾಳ, ನಾಳೆಗೆ ಅವ ಬ್ಯಾಸರ ಆತನ ಇನ್ನೊಬ್ಬನ ಜೊತೆ ಹೋತಾಳಕಿ. ಅಂತಕಿ ಕರ್ಕೊಂಬಂದು ಇಂಟರ್ವ್ಯೂ ಮಾಡ್ತಾರಲ್ಲ ಬೋಸಡಿ ಮಕ್ಕಳು. ನವನ್ ಮಾರಿರ ಮಾರಿ ಅದ್ರದ್ದು ನವನ್ ಕೆಂಗೇರಿ ಮೋರಿ ಆಗ್ಯದ ಬೋಸಡಿ ಮಗಳದು.
ತಿರ್ಗಾ ಅದೇ ನಂಬರಿಂದ ಇಮಿಡಿಯೇಟ್ ಕಾಲ್ ಬಂತು. ಕಾಲ್ ರಿಸೀವ್ ಮಾಡಿದೆ. ಹೇಳ್ ಚಿನ್ನಿ.
ಏನೇ ಕಮ್ಮಿ ಮಾಡಿದೆ ನನ್ ನಾನು ಏನ್ ಕಮ್ಮಿ ಮಾಡಿದೆ ಚಿನ್ನಿ ನಿನಗೆ ನಾನು?
ನಿನ್ ಚಿನ್ನಿ ಪೊಲೀಸ್ ಸ್ಟೇಷನ್ ಇದ್ದಾಳೆ ಮಗನೇ. ರೈ ಸರ್ ಕರ್ಸ್ರಿ ಕಚರಾನ್ ಮಗನ್ನ.
ಲೇ ಅಣ್ಣ, ಅದ್ ಏನ್ ಎಬ್ಸಿರ್ ಲೇಪ್ಪ ಜಮ್ನ ಏ ಒಳಗಡೆ ಅವನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಬರೀ ನೀವ ಬರಕ್ ಕುಂತೀರಿ. ಮ್ಯಾಕ್ ಎತ್ತಂಗಿಲ್ಲ ಎತ್ತಂಗಿಲ್ಲ, ಅವನು ಬರೀ ಜಮ್ನ ಏ ಫೋಟೋನ ಅದಾವ. ರಿಯಾಲಿಟಿ ಎಲ್ಲಿ ಐತಿ? ಆ? ಆ ಜಮ್ನಾಯಿ ಬಂದೈತಿ ಬಂದೈತಿ, ಅವನು ನಮಗಂತ್ರ ತಲೆ ಕೆಟ್ಟ ಹೋಗೈತಿ ನೋಡು. ಮ್ಯಾಲ ಎತ್ತಿರ ಸಾಕು, ಇನ್ಸ್ಟಾಗ್ರಾಮ್ ತೆಗಿರ್ ಸಾಕು, ಫೇಸ್ಬುಕ್ ವಾಟ್ಸಪ್ ಎಲ್ಲಾ ಕಡೆ ನೀವ ಅದಿರ್ತಮ್ಮ. ಆ ರಾಯಲ್ ಎನ್ಫೀಲ್ಡ್ ಮ್ಯಾಲೆ ನಿಂದಿರ್ತೀರಿ, ಅವನು ರೋಜಾ ಕೊಡ್ತೀರಿ, ಗಂಡ ಹೆಂಡತಿ ನಿಂತ್ಕೊಂಡ್ ಹಿಂದ ನಿಮ್ದು ಕಂಪ್ಯೂಟರ್ನಾಗ ಒಂದು ಇಮೇಜ್ ಬರ್ತೈತಿ, ಈ ಕಡೆ ಬುಕ್ದಾಗ ಒಂದು ಇಮೇಜ್ ಬರ್ತೈತಿ, ಮುಂದ್ ಮತ್ ನೀವು ನಿಂತಿರ್ತೀರಿ. ಆ ಅವನೊಂದ್ ತಲಿ ಕೆಟ್ಟ ಹೋಗೈತ ಲೇ. ರಿಯಲ್ ಲೈಫ್ ಒಳಗಡೆ ಹಂಗದ್ರಿ ಏನ್ಲೇ ನೀವು? ಆ ಸೂಟ್ ನೋಡ್ಬೇಕು, ಅಯ್ಯಪ್ಪರಿಗೆ ಆ ಸೂಟಿಂದ ಅಂತ ದೊಡ್ಡ ಕತಿ ಐತಿ ಬಿಡು, ಹೇಳ್ಬಾರ್ದು. ರಿಯಲ್ ಲೈಫ್ ಒಳಗಡೆ ನಿಮ್ಮವ್ರ ಐದ್ನೂರು ರೂಪಾಯಿ ಕೊಟ್ಟು ಒಂದ್ ಪ್ಯಾಂಟ್ ತೊಗೊಳಕ್ ಹಿಂದ ಮುಂದೆ ನೋಡ್ತೀರಿ. ಅವನು ಜಮ್ನಾಯಿ ಒಳಗಡೆ ಅವನು ನೋಡ್ಬೇಕು, ನಿಮ್ದು ಲಕ್ಷಾಂಗಟ್ಲೆ ಸೂಟ್ ಹಾಕೊಂಡಿರ್ತೀರಿ. ಬಾ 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 ಬಾ, ಏನ್ ಲೇ ಅಣ್ಣ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇನ್ ಹುಡುಗಿಯರ್ದಂತೂ ಕೇಳಬೇಡ ನೀನು. ಅವನೊಂದ್ ಸಾರಿ ಸುದರ್ಶನ್ ಸಿಲ್ಕ್ ಒಳಗೆ ಸಿರಲ್ಲ ಅಂತಂತ ಸಾರಿನ ಹಾಕಿರಿ ನೀವು. ಹೌದ್ ಬಿಡು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಅದಕ್ಕ ಅಂತೀನಿ, ನಿನ್ನೆ ಸ್ಟೇಟಸ್ ನೋಡಕ್ ಕುಂತೀನಿ, ನಮ್ ಕ್ಲಾಸ್ಮೇಟ್ ಕವಿತಾ ಕುಂಬಳಕಾಯಿ ಇದ್ದಂಗ ಇದ್ದಾಕಿ ಅವನು ನೋಡ್ಬೇಕು, ಟ್ರಾನ್ಸ್ಪರೆಂಟ್ ಸಾರಿ ಅಂತೆ, ಮಲ್ಗಿ ಹೂವು ಅಂತೆ, ಅವನು ಫುಲ್ ಗ್ಲೋ ಇರೋ ಫೇಸ್ ಅಂತೆ. ಶಾಕ್ ಆಗ್ಬಿಟ್ಟು ನಾನು, ಈಗೇನಪ್ಪ ಸರ್ಜರಿ ಗಿರ್ಜರಿ ಮಾಡ್ಸ್ಕೊಂಬಂದ್ಲ ಏನಂತಂದ. ಆಮೇಲೆ ಗೊತ್ತಾಗೈತಿ ಅವನು ಜಮ್ನ ಎ ಫೋಟೋಸ್ ಇವೆಲ್ಲ ಅಂತಾನ. ಲೇ ಅಪ್ಪ, ಏನೇನ್ ಮಾಡ್ತೀರಿ ಲೇ ಅಣ್ಣ, ಕೈ ಮುಗಿತೀನಿ, ದಯವಿಟ್ಟು ಸ್ಟಾಪ್ ಮಾಡ್ರಿ. ಅವನೊಂದು ಗ್ರಹಣ ಬರ್ತದ ನೋಡಿ, ಇಲ್ಲ ಅಂದ್ರೆ ಯಾವ್ದ್ರ ಗ್ರಹಣ ಭೂಕಂಪ ರಾಯ ಸಾಯ ಮಟನ್ ಇಷ್ಟ ಅನ್ಸುತ್ತೆ ನಡ್ರಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Madam, ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ. ಸಾವಿರ ಎರಡ್ ಸಾವಿರ ಕೊಡೋನೋಳು ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ನಾ ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ. ಅವಳು ಬೇಕಾದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳನ್ನೇ ಕೇಳಿ. ಕಾಸು ಕೊಡೋನೋಳು, ಎರಡ್ ಸಾವಿರ ಕೊಡು, ಒಂದ್ ಸಾವಿರ ಕೊಡೋನೋಳು. ನಾನೇ ಐನೂರು ಕೊಡ್ತೀನಿ, ಸಾವಿರ ಕೊಡ್ತೀನಿ, ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ ಒಂದ್ ಸಾವಿರ ಕೊಡು, ಎರಡ್ ಸಾವಿರ ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲು ಅವಳು. ಕೇಳಿ ಅಲ್ಲೇ.
ಕೈ ಹಬ್ಬದ ದಿನನೇ ಪೀರಿಯಡ್ಸ್ ಆಗ್ಬೇಕಾ? ಕೈ ಹಬ್ಬದ ದಿನನೇ ಪೀರಿಯಡ್ಸ್ ಆಗ್ಬೇಕಾ?
ದೇವ್ರಿಗೆ ಗೊತ್ತಾಗಿದ್ದಂಗ ಐತಿ ನೀನ್ ಎಂತ ಬಸವೇದಿ ಅಂತೇಳಿ. ಈಗ ಅದು ಬಂದ್ ಆಗ್ಬೇಕಪ್ಪ ಅಂತಂದ್ರ ಹೋಗಿ ಯಾವನಿಗಾರ ಬಸರ.
ಏನೋ ಮಚ್ಚ, ನಿನ್ ಲವರೇ ಕಾಣ್ತಲ್ಲ ಮುತ್ತು.
ಏನ್ ಗೊತ್ತಾ ಮಚ್ಚ, ನಾವು ಮತ್ತೆ ಒಂದಾಗಿ ಬೆಂಗಳೂರು ಬಂದು ರೀಲ್ಸ್ ಮಾಡೋಣ, ಪ್ರಮೋಷನ್ ಮಾಡೋಣ ಅಂತ ಅನ್ಕೊಂಡ್ರೆ ಜೊತೆಲಿರೋರ್ಗೆ ತಲೆ ಹಿಡಿತಿದ್ದಾರೆ. ಏನು ಅಂದ್ರೆ ನಾನು ಹೊರಗಡೆ ಹೋಗ್ತೀನಲ್ಲ, ಫುಲ್ ಮೈಂಡ್ ವಾಶ್ ಮಾಡಿ ಅವಳಿಗೆ ದೂರ ಮಾಡಕ್ ನೋಡ್ತಿದ್ದಾರೆ ಮಚ್ಚ.
ಅಯ್ಯೋ ಬಿಟ್ಟಾಕೋ, ಟೂ ಲವ್ ಯಾವತ್ತಿದ್ರು ಒಂದಾಗೆ ಆಗ್ತೀರಾ. ಇದುವರೆಗೂ ಎಷ್ಟೊಂದ್ ಜಗಳ ಆಡಿದ್ರೆ ಮತ್ತೆ ಒಂದ.
ಟ್ರೂ ಲವ್ ಅಲ್ಲ ಅವ್ರದ್ದು, ಟೂ ಲವ್. ಏನಕ್ಕೆ ಅಂತಂದ್ರೆ ಕಿಪಿ ಕೀರ್ತನ್ ಇಬ್ರು ಲವ್ ಮಾಡ್ತಾವ್ರೆ. ಯಾರ್ಯಾರು ಅಂತಂದ್ರೆ ಆ ಮುತ್ತು ಮತ್ತೆ ಗೋಲ್ಡ್ ದರ್ಶು ಅನ್ಸುತ್ತೆ. ಅದಕ್ಕೆ ಅವ್ನು ಟೂ ಲವ್ ಅಂದ. ಟ್ರೂ ಲವ್ ಅಲ್ಲ ಅದು, ಟೂ ಲವ್. ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನಗ್ ಅನ್ಸ್ತಾ ಇರೋ ಪ್ರಕಾರ ಈ ಡೈಲಾಗ್ ನ ಮುತ್ತು ದರ್ಶನ್ಗೆ ಬೇಕು ಬೇಕು ಅಂತ ಅವನ್ಗೆ ಇಂಡೈರೆಕ್ಟ್ ಆಗಿ ಹೇಳಿರೋ ತರ ಇದೆ. ನನಗಾಗಿ ಅನ್ಸ್ತಾ ಇದೆಪ್ಪ, ನಿಮಗೇನ್ ಅನ್ಸ್ತಾ ಇದೆ?
ಸೂರ್ಯಗ್ರಹಣ ಹೇಗಾಗುತ್ತೆ?
ಈ ಸೂರ್ಯನ್ಗೂ ಭೂಮಿಗೂ ಮಧ್ಯೆ ಅಂದ್ರೆ ಸೂರ್ಯ ಗಂಡ, ಭೂಮಿ ಹೆಂಡತಿ, ಅವ್ರ ಮಧ್ಯೆ ಇನ್ನೊಬ್ಬ ಬರ್ತಾನೆ, ಅವಾಗ ಗ್ರಹಣ ಆಗುತ್ತದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅಮ್ಮ, ಇವತ್ತು ನಾನು ಹುಟ್ಟಿದ ದಿನ, ನನ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತು ಹೇಳು.
ಸ್ಟಾರ್ ರೀ ಅವನು. ಅವನು ಇಂಡಿಯಾದಲ್ಲಿ ಅವನು ಹೊರಟ್ರೆ ಉದ್ದಕ್ಕೂ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ನಾನು ಅವನಿಗೆ ಕೊಡ್ಲಾ, ಸಿನಿಮಾ ಮಾಡ್ಲಾ? ನಾನು ಥಿಯೇಟ್ರ್ ಹತ್ರಕ್ಕೆ ಬಾ, ನಾನು ಅಲ್ಲಿಗೆ ಬಾ ಅಂದ್ರೆ ಅವನಿಗೆ ಸೆಕ್ಯೂರಿಟಿ ಕೊಡಕ್ಕಾಗತ್ತೇನ್ರಿ? ಅವ್ನ ತೋಟಕ್ಕೆ ಬರಬೇಡ ಅಂದ್ಬಿಟ್ಟಿದ್ದೀನಿ ನಾನು. ಅಪ್ಪ ಆಗಲ್ಲ, ನಿನ್ ಕಾಟ ತಡಿಯಕ್ಕೆ ಜನ ಅಲ್ಲಿ ಸುತ್ತ ಕೊಡ ಕಾಟ ಬರ್ತಾನೆ ಅಂತ ಗೊತ್ತಾಗ್ಬಿಟ್ರೆ ನಾವ್ ಇರಕ್ಕಾಗುತ್ತೇನ್ರಿ ಮನೇಲಿ? ಅವ್ನಿಗೆ ಎಲ್ಲಿಂದ ಸಿನಿಮಾ ನಂದು ಇರೋ ಬಜೆಟ್ ಎಲ್ಲ ಅವನಿಗೆ ಬರೀ ಪೊಲೀಸು ಸೆಕ್ಯೂರಿಟಿ ಕೊಟ್ಕೊ ಕುತ್ಕೊಳ್ಳೇನ್ರಿ? ಏನ್ ದಡ್ರ ಜನ? ಇಲ್ಲ ಆರ್ಡಿನರಿ ಪರ್ಸನ್ ಮಗನ್ನ ನಾನೆಲ್ಲ ಪಕ್ಕದ ಮನೇಲಿರೋನೋ ಅವನೆಲ್ಲ ಸ್ಲಮ್ಮಲ್ಲಿರೋ ಮಗನ್ ಬಿಟ್ಟು ನಾನು ಇಷ್ಟು ದುಡ್ಡು ಹಾಕ ಎಲ್ಲಿದ್ದಾನ್ರಿ ಅವನು? ಏನು ಅಷ್ಟಕ್ಕೆ ಗೊತ್ತಾಗಲ್ವೇನ್ರಿ? ಏನು ಇವ್ರಿಗೆ ಏನು ಮಾಡಕ್ ಕೆಲಸ ಇಲ್ವೇನ್ರಿ ಇವ್ರಿಗೆ? ಹೋಗ್ಬಿಟ್ಟು ಅವ್ರ ಮನೆ ಸರಿಯಾಗಿ ಸಂಸಾರ ಮಾಡಕ್ ಹೇಳ್ರಿ ಅವ್ರಿಗೆ, ಹೇಳೋರ್ಗೆ.
ನೀವು ನನ್ನ ಸುಮ್ ಸಣ್ಣ ಹುಡುಗ ಅಂತ ತಿಳ್ಕೊಂಡಿರ್ಬೋದು, ಆದ್ರೆ ಜಿಯೋ ಕಸ್ಟಮರ್ ಕೇರ್ ಅವ್ರ ಏನಾದ್ರು ಸರ್ ಅಂತಾರ ನನಗೆ.
ಇವಾಗ ನಿಮ್ ಲವರ್ ನಿಮ್ಮ ಮುಂದೆನೆ ಇದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗಲೂ ಹೇಳ್ತಾ ಇದ್ದೀನಿ, Kipi Keerthi ಯಾವತ್ತಿದ್ರು ನನ್ನ ಹಾರ್ಟ್ ಬಿಟ್ಟು, Kipi Keerthi ಯಾವತ್ತಿದ್ರು ತುಮಕೂರಿನ ಸೊಸೆ ನೋಡ, ಹೊಳೆ ನರಸೀಪುರದ ಸುನಿಲ್ ಕಪ್ಪೆ ನನ್ನ ಹಾರ್ಟ್ ಬಿಟ್ಟು ಯಾವತ್ತು Kipi Keerthi ನನ್ನ ಹುಡುಗಿ.
ಅಪ್ಪ ಅಮ್ಮನ್ನ ಬಿಟ್ಟು ಮ್ಯಾಲೆ ಆಸೆ ಇಟ್ಟು ಬಂದು ಬಳಗಾನ ಬಿಟ್ಟು.
ಸೋಷಿಯಲ್ ಮೀಡಿಯಾದಾಗ ಮಾನ ಮರ್ಯಾದಿನ ಬಿಟ್ಟು ನಿಂತಿ, ಇನ್ನು ತಂದೆ ತಾಯಿ ಬಂಧು ಬಳಗ ಶಂಟ ಯಾವ ಲೆಕ್ಕ ನಿನಗ ಚಿಪ್ರಿ.
ಸಿಂಧು, ನನ್ ಜೋಬಿಂದ ಐನೂರು ರೂಪಾಯಿ ಎತ್ಕೊಂಡ.
ಹೂ, ಎತ್ಕೊಂಡೆ.
ಕೇಳಿದ್ರೆ ನಾನೇ ಕೊಡ್ತಿದ್ದೆ ತಾನೆ.
ನಿನ್ ಹತ್ರ ಕೇಳಿಸ್ಕೊಂಡ್ರೆ ಅದು ನಿನ್ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತ ಅರ್ಥ. ನಾನ್ ಯಾವತ್ತು ಯಾರ ಹತ್ರನು ಕೈ ಚಾಚಿ ಒಂದ್ ರೂಪಾಯಿ ಕೂಡ ತಗೊಳಲ್ಲ, ಯಾಕೆಂದ್ರೆ ನಾನು ಇಂಡಿಪೆಂಡೆಂಟ್ ವುಮೆನ್, ಇಂಡಿಪೆಂಡೆಂಟ್ ವುಮೆನ್.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ, ನಾನ್ ಸತ್.
ಲೋ ಮಗ, ಇದು ಐನೂರು ರೂಪಾಯಿ ನೋಟ್ ಫೇಕ ಒರಿಜಿನಲ್ ನೋಡೋ ಒಂದ್ಸತಿ.
ಒರಿಜಿನಲ್ ಮಗ.
ಅದ್ ಐನೂರು ರೂಪಾಯಿ ನೋಟು ನಿನ್ ಫೋನ್ ಪೋಚಲೆ ಇತ್ತು ಮಗ.
ಅಣ್ಣವ್ರೆ, ನನ್ ಗರ್ಲ್ ಫ್ರೆಂಡ್ ನೋಡಿದ್ರ?
ಇಲ್ಲ.
ಇದ್ರೆ ನೋಡಕ್ಕೆ. ಮಮ್ಮಿ, ಹಾ, ನಾನ್ ಕೊನೆಗೂ ಇನ್ನೂರು ಪೇಜ್ ಇರೋ ಸ್ಟೋರಿ ಬರ್ದೀನಿ. ಏನಂತ ಬರ್ದೆ ಕಂದ? ಮೊದಲನೇ ಪೇಜ್ ಅಲ್ಲಿ ರಾಜ ಕುದುರೆ ತಗೊಂಡ್ ಕಾಡಿಗೆ ಹೊಂಟ. ಆಮೇಲೆ ಮತ್ತೆ ಕೊನೆ ಪೇಜ್ ಅಲ್ಲಿ ರಾಜ ಕೊನೆಗೂ ಅವ್ನ್ ಕುದುರೆ ಜೊತೆ ಆ ಕಾಡಿಂದ ಆಚೆ ಬಂದ. ಮತ್ ಮಧ್ಯದ ಪೇಜಲ್ಲೆಲ್ಲ ಏನ್ ಬರ್ದಿದ್ಯಾ? ಟಡಕ್ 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 ಟಡಕ್
ಟುಡುಕ್ ಟುಡುಕ್ ಟುಡುಕ್.
ಲೋ ಮಗ, ನಾಲ್ಕೇ ದಿವ್ಸದ ಕಣ ಜೀವನ.
ಥೋ, ಅಕ್ಕನ್ ತಗೋ, ನಾನು ನೋಡಿದ್ರೆ ಆರು ತಿಂಗಳು ರೀಚಾರ್ಜ್ ಮಾಡ್ಸ್ಕೊಂಡಿದ್ದೀನಿ ಗುರು. ವಾಪಸ್ ಇಸ್ಕೊಂಬರ್ತೀನಿ, ವಾಪಸ್ ಇಸ್ಕೊಂಬರ್ತೀನಿ.
ನನಗೆ ಬ್ಯಾಡ್ ಕಮೆಂಟ್ ಹಾಕೋರು ಯಾವನೇ ಆಗಿರಲಿ, ಅವನು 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 ಎಂಥ ದೊಡ್ಡ ರೌಡಿನೇ ಆಗಿರಲಿ, ಮತ್ತೊಂದಾಗಿರಲಿ, ನನಗೆ ಕಮೆಂಟ್ ಹಾಕಬೇಕಾದ್ರೆ ಸಾವಿರ ಸತಿ ಯೋಚನೆ ಮಾಡಿ ಕಮೆಂಟ್ ಹಾಕು. ಇಲ್ಲ ಅಂದರೆ ನಾನು ಹಾಕ್ಕೊಂಡಿರೋ ಚಪ್ಪಲಿ ಕಿತ್ತೋಗೋವರೆಗೂ ಬಾರ್ಸಾಕ್ತೀನಿ. ಎಲ್ಲ ಹುಡುಗಿರ್ ಥರ ನಾನಲ್ಲ. ನೀನು ಯಾವನೇ ಆಗಿರು, ನೀನು ಎಷ್ಟಕ್ಕೆ ಇರು, ನನಗೆ ಕಮೆಂಟ್ ಹಾಕ್ಬೇಕಂದ್ರೆ ಯೋಚನೆ ಮಾಡಿ ಕಮೆಂಟ್ ಹಾಕು. ವಾರಕ್ಕೊಂದ್ಸತಿ ಸ್ನಾನ ಮಾಡೋ ಯೋಗ್ಯತೆಗಳು ನಿಮ್ಗೆ ಇದೆ ಇದೆ ವಾರಕ್ಕೊಂದ್ಸತಿ ಸ್ನಾನ ಮಾಡೋ ಬೇವರ್ಸಿಗಳು ನೀವು, ಕಚಡ ನನ್ನ ಮಕ್ಕಳು, ರೋಡಲ್ಲಿ ಭಿಕ್ಷೆ ಮಾಡ್ಕೊಂಡು ಬದುಕ್ತಿರೋರು ನೀವು. ಹ್ಞೂ ನಿಮ್ಮಪ್ಪ ನಿಮ್ಮಮ್ಮನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಇರೋರು ಬಂದ್ಬಿಟ್ಟು ಬೇರೆಯವ್ರ ಪ್ರೊಫೈಲ್ ಓಪನ್ ಮಾಡಿಬಿಟ್ಟು ನಂದೆಲ್ಲಿಡ್ಲಿ ಅಂತ ಬಂದಿಡ್ತೀರ.
ಫಾಲೋವರ್ಸ್ ಜಾಸ್ತಿ ಆಗಿದಾರಲ್ಲ.
ಕೆಲವು ಬ್ಯಾಡ್ ಕಮೆಂಟ್ಸ್ ಬಂದಿದೆ, ಏನು ಸಾಧನೆ ಮಾಡಿದ್ದಾಳೆ ಅಂತ ಇವಳನ್ನ ವೈರಲ್ ಮಾಡ್ತಿದ್ದೀರಾ ಅಂತ. ಅದನ್ನೆಲ್ಲ ತೆಗೆದು ಸೈಡಿಗಿಟ್ಟು ನನಗೆ ಈ ಕರೆಂಟ್ಲಿ ಮೂವತ್ತ್ಮೂರು ಸಾವಿರ ಫಾಲೋವರ್ಸ್ ಇದ್ದಾರೆ. ನಾನು ಅಷ್ಟು ಜನನ ಖುಷಿ ಪಡಿಸಿದ್ದೀನಿ ಅನ್ನೋ ಖುಷಿ ನನ್ನಲ್ಲಿದೆ. ಅವರಿಗೆಲ್ಲ thanks ಹೇಳ್ತೀನಿ.
ಈ ವಿಡಿಯೋ ವೈರಲ್ ಮುಂಚೆ ಎಷ್ಟಿತ್ತು ಮೇಡಮ್?
ಒನ್ ಫಿಫ್ಟಿ ಅಷ್ಟೇ, ಒನ್ ಫಿಫ್ಟಿ ಇತ್ತು.
ನೂರೈವತ್ತು
ಈಗ ತರ್ಟಿ ತ್ರೀ ಕೆ ಆಗಿದೆ. ಇನ್ನೂ ಆಗುತ್ತೆ, ಗೊತ್ತಿಲ್ಲ.
ಎಷ್ಟಾಗಬೇಕು ಅಂತ ನಿಮ್ಮ ಆಸೆ ಇದೆ?
ಆಸೆ ಅಂತ ಏನಿಲ್ಲ, ನನಗೆ ಸೋಷಿಯಲ್ ಮೀಡಿಯಾ ಎಲ್ಲ ಇಷ್ಟ ಇಲ್ಲ. ಬಟ್ ಇದೆಲ್ಲ ನೋಡ್ತಿದ್ರೆ ಇಷ್ಟ ಆಗ್ತಿದೆ. ನೋಡೋಣ ಎಲ್ಲಿ ತನಕ ಕರ್ಕೊಂಡು.
ಬ್ಯಾಡ್ ಕಾಮೆಂಟ್ಸ್ ಅಂತ ಅಂತ ಹೇಳೋದು ಏನಂತ ಕಾಮೆಂಟ್ಸ್ ಬರ್ತಿದೆ ಮೇಡಮ್?
ಏನು ಸಾಧನೆ ಮಾಡಿದಾಳೆ ಅಂತ ವೈರಲ್ ಮಾಡ್ತೀರಾ, ಒಂದು ಸಾಂಗ್ಗೆ then ಮತ್ತೆ ಮತ್ತೆ ಸಾಂಗ್ ಹೇಳ್ತಿದ್ರೆ ಒಂದು ಸಾಂಗ್ ಏನೋ ಹಿಟ್ಟಾಯ್ತು ಅಂತ ಎಲ್ಲದರಲ್ಲೂ ವೈರಲ್ ಆಗ್ತೀಯ ಅಂತ ಅನ್ಕೊಬಿಟ್ಟಿದ್ಯಾ ಅಂತ ಏನೇನೋ ಮಾತಾಡ್ತಾರೆ. It's okay. Bad comments ten percent ಇದ್ರೆ ನೈಂಟಿ ಪರ್ಸೆಂಟ್ ಗುಡ್ ಕಮೆಂಟ್ಸ್ ಇದೆ, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಹ್ಮ್ ಗುಡ್ ಕಾಮೆಂಟ್ಸ್ ಏನಂತ ಇದೆ ಮೇಡಮ್?
ಎಲ್ಲರೂ ಮೋಟಿವೇಶ್ನಲ್ ಆಗಿ ಮಾತಾಡ್ತಾರೆ ನನಗೆ. Then ತಂಗಿ ಚೆನ್ನಾಗಿ ಆಡ್ತಿದ್ಯಾ ತಂಗಿ ಅಂತ ಎಲ್ಲ ಹೇಳ್ತಾರೆ. ನಾ ತುಂಬ ತುಂಬ ಎಕ್ಸೆಟ್ರಾ ಹೇಳ್ತೀನಿ.
ನೋಡಿ.